bilkis Bano ಅತ್ಯಾಚಾರ ಪ್ರಕರಣದಲ್ಲಿ ಶಿಕ್ಷೆ ಅನುಭವಿಸುತ್ತಿದ್ದ ಅಪರಾಧಿಗಳನ್ನ ಗುಜರಾತ್ ಸರ್ಕಾರ ಬಿಡುಗಡೆ ಮಾಡಿದ ಆದೇಶವನ್ನ ಸೋಮವಾರ ರದ್ದುಗೊಳಿಸುವುದರ ಮೂಲಕ ಐತಿಹಾಸಿಕ ತೀರ್ಪು ನೀಡಿದ್ದಾರೆ. ಇನ್ನು 2 ವಾರದೊಳಗೆ ಎಲ್ಲಾ 11 ಮಂದಿ ಅಪರಾಧಿಗಳು ಪೊಲೀಸರಿಗೆ ಶರಣಾಗಬೇಕು ಅಂತ ಆದೇಶ ನೀಡಿದೆ. ಇಂತಹ ಜನಹಿತ ತೀರ್ಪುಗಳನ್ನಿತ್ತ ಕನ್ನಡ ನಾಡಿನ ಹೆಣ್ಣುಮಗಳು ನಾಗರತ್ನರ ಈ ಮಾತುಗಳು ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆಗೆ ಪಾತ್ರವಾಗಿದ್ವು. ವೀಕ್ಷಕರೇ ನಮಸ್ಕಾರ. ಮಂಡ್ಯದ ಮಣ್ಣಿನ ಮಗಳು ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ನಾಗರತ್ನ ಅವರು ಸುದ್ದಿಯಲ್ಲಿದ್ದಾರೆ. bilkis Bano ಅತ್ಯಾಚಾರ ಪ್ರಕರಣದಲ್ಲಿ ಶಿಕ್ಷೆ ಅನುಭವಿಸುತ್ತಿದ್ದ ಅಪರಾಧಿಗಳನ್ನ ಗುಜರಾತ್ ಸರ್ಕಾರ ಬಿಡುಗಡೆ ಮಾಡಿದ ಆದೇಶವನ್ನ ಸೋಮವಾರ ರದ್ದುಗೊಳಿಸುವುದರ ಮೂಲಕ ಐತಿಹಾಸಿಕ ತೀರ್ಪು ನೀಡಿದ್ದಾರೆ. ಇಡೀ ದೇಶವೇ ತಮ್ಮ ತೀರ್ಪಿನತ್ತ ತಿರುಗಿ ನೋಡುವಂತೆ ಮಾಡಿದ್ದಾರೆ. 2002ರ ಗುಜರಾತ್ ಹತ್ಯಾಕಾಂಡದ ಸಂದರ್ಭದಲ್ಲಿ ಮುಸ್ಲಿಂ ಹೆಣ್ಣುಮಗಳು ಬಿಲ್ಕಿಸ್ ಯಾಕೂಬ್ ರಸೂಲ್ ಬಾನು ಮೇಲೆ ಸಾಮೂಹಿಕ ಅತ್ಯಾಚಾರ ಎಸಗಿ ಮಗು ಮತ್ತು ಆಕೆಯ ಕುಟುಂಬದ ಸದಸ್ಯರನ್ನ ಕೊಲೆಗೈದ ಪ್ರಕರಣದಲ್ಲಿ ದೋಷಿಗಳಾಗಿದ್ದ 11 ಮಂದಿಯನ್ನ ಬಂಧಿಸಲಾಗಿತ್ತು. ಆದರೆ 2022ರ ಸ್ವಾತಂತ್ರ್ಯ ದಿನದಂದು ಸನ್ನಡತೆಯ ಆಧಾರದಲ್ಲಿ ಅಪರಾಧಿಗಳನ್ನ ಗುಜರಾತ್ ಸರ್ಕಾರ ಬಿಡುಗಡೆ ಮಾಡಿತ್ತು. ಇದು ದೇಶದ ನ್ಯಾಯಾಂಗ ವ್ಯವಸ್ಥೆಯೇ ಅಲುಗಾಡುವಂತೆ, ಅಲ್ಪಮತಿಗಳು ಕೂಡ ನ್ಯಾಯಾಂಗವನ್ನ ಆಡಿಕೊಂಡು ನಗಾಡುವಂತೆ ಮಾಡಿತ್ತು. ಅದಕ್ಕೆ ಪೂರಕವಾಗಿ ಬಿಡುಗಡೆಗೊಂಡ 11 ಮಂದಿಯು ಹಿಂದೂ ಧರ್ಮಕ್ಕೆ ಸೇರಿದವರಾಗಿದ್ದರು. ಮೇಲ್ಜಾತಿಯವರಾದ ಕಾರಣಕ್ಕಾಗಿ ಬಿಡುಗಡೆಯ ವೇಳೆ ಅವರೆಲ್ಲರನ್ನು ಯುದ್ಧ ಗೆದ್ದು ಬಂದ ಶೂರರಂತೆ ಸ್ವಾಗತ ಮಾಡಲಾಯಿತು. ಹೂವಿನ ಹಾರ ಹಾಕಿ ಆರತಿ ಎತ್ತಿ ಬರಮಾಡಿಕೊಳ್ಳಾಯಿತು. ಮೆರವಣಿಗೆ ಮಾಡಿ ಮೆರೆಸಲಾಯಿತು. ಅತ್ಯಾಚಾರಿಗಳನ್ನ ಮೆರವಣಿಗೆ ಮಾಡಿದ್ದು ದೇಶಾದ್ಯಂತ ವ್ಯಾಪಕ ಟೀಕೆಗೆ ಒಳಗಾಗಿತ್ತು. ಮಾನವಂತರ ಆಕ್ರೋಶಕ್ಕೂ ಕೂಡ ಇದು ಗುರಿಯಾಗಿತ್ತು. ಅದಕ್ಕಿಂತ ಹೆಚ್ಚಾಗಿ ಸಂಘ ಪರಿವಾರ, ಬಿಜೆಪಿಯ ನಡೆ, ಪ್ರಧಾನಿಗಳ ಮೌನ ಸೋಗಲಾಡಿತನಕ್ಕೆ ಸಾಕ್ಷಿಯಾಗಿತ್ತು. ಗುಜರಾತ್ ಸರ್ಕಾರದ ಈ ನಿರ್ಧಾರವನ್ನ ಬಾನು ಸೇರಿದಂತೆ ಹಲವು ಅರ್ಜಿದಾರರು ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನಿಸಿದ್ರು. ಪ್ರಕರಣವನ್ನ ನ್ಯಾಯಮೂರ್ತಿಗಳಾದ ಉಜ್ವಲ್ ಭುಯಾನ್ ಹಾಗೂ BV Nagarathna ಅವರಿದ್ದ ಪೀಠ ಕೈಗೆತ್ತಿಕೊಂಡಿತ್ತು. ಗುಜರಾತ್ ಸರ್ಕಾರವು 11 ಅಪರಾಧಿಗಳನ್ನ ಬಿಡುಗಡೆ ಮಾಡಲು ನ್ಯಾಯಾಂಗವನ್ನ ವಂಚಿಸಿದೆ ಅಂತ ಬಿಡುಗಡೆ ಆದೇಶವನ್ನ ರದ್ದುಗೊಳಿಸಿದೆ. ಆ ಮೂಲಕ bilkis Bano ಅರ್ಜಿಯನ್ನ ಎತ್ತಿ ಹಿಡಿದಿದೆ. ಇನ್ನು 2 ವಾರದೊಳಗೆ ಎಲ್ಲಾ 11 ಮಂದಿ ಅಪರಾಧಿಗಳು ಪೊಲೀಸರಿಗೆ ಶರಣಾಗಬೇಕು ಅಂತ ಆದೇಶ ನೀಡಿದೆ.
ಇಡೀ ದೇಶದಲ್ಲಿ ಮಹಿಳೆಯರು ಅವಮಾನದಿಂದ ಕುಗ್ಗಿ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ, ಮಹಿಳೆಯರ ಮೇಲಿನ ದೌರ್ಜನ್ಯ ದಿನೇ ದಿನೇ ಹೆಚ್ಚುತ್ತಾ ಇರುವಂಥ ಸಂದರ್ಭದಲ್ಲಿ, ಸರ್ಕಾರಗಳು ಸರಿಯಾದ ರೀತಿಯಲ್ಲಿ ನ್ಯಾಯ ಮತ್ತು ಸುವ್ಯವಸ್ಥೆಯನ್ನು ಕಾಪಾಡದಲೇ ಇರುವಂತಹ ಈ ಸಂದರ್ಭದಲ್ಲಿ ಇಂತಹ ಒಂದು ಜಡ್ಜ್ಮೆಂಟಿನ ಅಗತ್ಯ ತುಂಬ ಇತ್ತು. ಬಂದಂತಹ ಇಂತಹ ಬಿಡುಗಡೆ, ಅತ್ಯಾಚಾರಿಗಳ ಬಿಡುಗಡೆ ಎಲ್ಲ ಪ್ರತಿಯೊಂದು ಮಹಿಳೆಗೂ, ಅದರಲ್ಲೂ ಬಿಲ್ಕಿಸ್ ಬಾನುಗೆ ಬಹಳ ಸಂಕಟವನ್ನು ತಂದೊಡ್ಡಿ.
ತಂದು ಒಡ್ಡಿತ್ತು. ಆ ತಕ್ಷಣವೇ ಎಲ್ಲರೂ ಕೂಡ ಬಹಳ ತೀಕ್ಷ್ಣವಾದಂತಹ ಪ್ರತಿಕ್ರಿಯೆ ನೀಡಿದ್ದು, ಹಲವಾರು ಜನ supreme court ಮೆಟ್ಲೇರಿದ್ದು, bilkis bano ಕೂಡ ಸುಪ್ರೀಂ ಕೋರ್ಟ್ನ ಮೆಟ್ಲೇರಿದ್ರು. ತದನಂತರದಲ್ಲಿ ಸುಪ್ರೀಂ ಕೋರ್ಟ್ನ ದ್ವಿಸದಸ್ಯ ಪೀಠ, ಅದರಲ್ಲಿ ನಮ್ಮ ಜಸ್ಟಿಸ್ ನಾಗರತ್ನ ಅವರು ಕರ್ನಾಟಕದ ಮಗಳು ಇದ್ದಂತಹ ಪೀಠ ಇಂತಹ ಒಂದು ಅದ್ಭುತವಾದಂಥ ತೀರ್ಪನ್ನು ನೀಡಿದೆ. ನಾಗರತ್ನ ಅವರು, ಜಸ್ಟಿಸ್ ನಾಗರತ್ನ ಅವರು ಮೆನ್ಷನ್ ಮಾಡಿರೋ ಹಾಗೆ ನಮ್ಮ ನ್ಯಾಯಾಂಗ ವ್ಯವಸ್ಥೆ ಸುಧಾರಣಾತ್ಮಕವಾದಂಥ ವ್ಯವಸ್ಥೆ, ರಿವೆಂಜ್ ತಗೊಳ್ಳೋ ಅಂಥದ್ದಲ್ಲ, ದ್ವೇಷಪೂರಿತವಾದಂಥದ್ದಲ್ಲ. ಪ್ಲಾಟೋ ಹೇಳಿರೋ ಹಾಗೆ ಸುಧಾರಣೆ ಮಾಡೋದಕ್ಕೋಸ್ಕರ ಇರಬೇಕು ಶಿಕ್ಷೆಗಳು ಅನ್ನುವಂಥದ್ದು. ಸೊ ಹಾಗೆ ಕ್ಯುರೇಟಿವ್ ಜುಡಿಷಿಯಲ್ ಸಿಸ್ಟಮ್ ನಮ್ಮ ಭಾರತದ್ದು. ಆ ನಿಟ್ಟಿನಲ್ಲಿ ನಮ್ಮ justice BV Nagarathna ಅವರು ಕೊಟ್ಟಿರುವಂತಹ ತೀರ್ಪು ಮತ್ತು ಆ ಸುಪ್ರೀಂ ಕೋರ್ಟಿನ ಅಬ್ಸರ್ವೇಷನ್ಗಳು ಬಹಳ ಪ್ರಾಮುಖ್ಯತೆಯನ್ನು ಪಡೀತವೆ ಈ ಸಂದರ್ಭದಲ್ಲಿ. ದೇಶದ ಎಲ್ಲ ಮಹಿಳೆಯರ ಪರವಾಗಿ, ಕರ್ನಾಟಕದ ಎಲ್ಲ ಮಹಿಳೆಯರ ಪರವಾಗಿ ನಾಗರತ್ನ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸೋದಕ್ಕೆ ಇಷ್ಟಪಡ್ತೀನಿ.
ಒಬ್ಬ ಮಹಿಳೆ ಯಾವುದೇ ಧರ್ಮ ಅನುಸರಿಸುತ್ತಿರಲಿ, ಸಾಮಾಜಿಕ ಸಂರಚನೆಯಲ್ಲಿ ತಳಮಟ್ಟದಲ್ಲೇ ಇರಲಿ, ಆಕೆ ಗೌರವಕ್ಕೆ ಅರ್ಹಳು. ಯಾರು ಕೂಡ ಕಾನೂನಿನ ಮುಂದೆ ದೊಡ್ಡವರಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೆಲದ ಕಾನೂನನ್ನ ನಾವು ಸಂರಕ್ಷಿಸಬೇಕು. ಇಲ್ಲಿ ಅನುಕಂಪ ಸಹಾನುಭೂತಿಗಳಿಗೆ ಯಾವ ಜಾಗವೂ ಇಲ್ಲ ಎಂದು supreme court ತನ್ನ ತೀರ್ಪಿನಲ್ಲಿ ಹೇಳಿರುವ ಈ ಸಂದೇಶ ಈ ಕೆಟ್ಟ ಕಾಲದಲ್ಲಿ ಬಹುದೊಡ್ಡ ಭರವಸೆಯಂತೆ ಕಾಣಿಸ್ತಾ ಇದೆ. ಈ ಕಾಲಕ್ಕೆ ಬೇಕಾದ ದಿಟ್ಟತನವನ್ನ ತೋರ್ತಾ ಇದೆ. ಯಾಕಂದ್ರೆ ಇಡೀ ದೇಶವೇ ಧರ್ಮದ ಅಮಲಿನಲ್ಲಿ ತೇಲಾಡುತ್ತಿರುವಾಗ, ಪ್ರಭುತ್ವವೇ ಮುಂದೆ ನಿಂತು ಅತ್ಯಾಚಾರಿಗಳ ರಕ್ಷಣೆಗೆ ನಿಂತಿರುವಾಗ, ಮೇಲ್ಜಾತಿ ಮನಸ್ಸುಗಳು ಅಸಹ್ಯವನ್ನ ಅಟ್ಟಹಾಸದಿಂದ ಅಬ್ಬರಿಸುತ್ತಿರುವಾಗ ಈ ತೀರ್ಪು ತೀರಾ ಮುಖ್ಯವಾಗಿತ್ತು. ಇಂತಹ ದಿಟ್ಟ ತೀರ್ಪನ್ನ ಕೊಟ್ಟವರು ನಮ್ಮ ಕರ್ನಾಟಕದವರು, ಮಂಡ್ಯದ ಮಣ್ಣಿನ ಮಗಳು, ಕನ್ನಡತಿ ನ್ಯಾಯಮೂರ್ತಿ ನಾಗರತ್ನರವರು.
BV ನಾಗರತ್ನರವರು ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾಗಿರುವಂಥವರು bilkis ಬಾನುವಿನ ಪ್ರಕರಣಕ್ಕೆ ಉತ್ತಮವಾದಂತಹ ತೀರ್ಪನ್ನ ನೀಡೋದ್ರ ಮುಖಾಂತರ ಈ ಒಂದು ನೆಲದಲ್ಲಿ ಹೆಣ್ಣು ಮಕ್ಕಳುಗಳು ಕಾನೂನಿನ ಮೇಲೆ ಭರವಸೆ ಇಡಬಹುದು ಅನ್ನುವಂತಹ ಒಂದು ಭರವಸೆಯ ನೈತಿಕತೆಯನ್ನ ಎತ್ತಿ ಹಿಡಿದಿದ್ದಾರೆ ಅಂತಾನೆ ಹೇಳ್ಬೋದು. 2002ರಲ್ಲಿ bilkis bano ಅನ್ನುವಂತಹ ಹೆಣ್ಣು ಮಗಳ ಮೇಲೆ, ಅದು ಗರ್ಭಿಣಿ ಹೆಣ್ಣು ಮಗಳ ಮೇಲೆ ಸಾಮೂಹಿಕವಾಗಿ ಅತ್ಯಾಚಾರವನ್ನ ಮಾಡಿ 7 ಮಂದಿಯನ್ನ ಕೊಂದಿದ್ದಂತಹ ಅಪರಾಧಿಗಳಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂತ ಹೇಳಿ ಆ ಹೆಣ್ಣು ಮಗಳು ಸುಮಾರು 2 ದಶಕದ ಹೋರಾಟವನ್ನ ನಡೆಸ್ತಾ ಬಂದಿದ್ಲು.
ಈ ಒಂದು ಹೋರಾಟಕ್ಕೆ ಸೋಲೆ ಆಗಿತ್ತು. ಇವತ್ತಿನ ದಿನ ರಾಮರಾಜ್ಯವನ್ನ ಮಾಡ್ತೀವಿ ಅಂತ ಹೇಳಿ ಹೊರಟಿರುವಂತಹ ಇದೇ ಬಿಜೆಪಿ ಪಕ್ಷ ರಾಮರಾಜ್ಯದಲ್ಲಿ ಸೀತೆಯರಿಗೆ ರಕ್ಷಣೆ ಇಲ್ಲ ಅನ್ನುವಂತಹ ಸಂದೇಶವನ್ನ 2021ರಲ್ಲಿ ಕೊಟ್ಟಿತ್ತು. ಏನು bilkis bano ಅಂತಹ ಆ ಹೆಣ್ಣು ಮಗಳ ಮೇಲೆ ಸಾಮೂಹಿಕ ಅತ್ಯಾಚಾರವನ್ನ ನಡೆಸಿದ್ದಂತಹ ಅಪರಾಧಿಗಳನ್ನ 2021ರಲ್ಲಿ ಸನ್ನಡತೆಯ ಆಧಾರದ ಮೇಲೆ ಬಿಡುಗಡೆ ಮಾಡಿ ಅವರಿಗೆ ಸಿಹಿ ತಿನ್ನಿಸಿ ಬಾಜಾ ಭಜಾಂತ್ರಿ ಮೂಲಕ ಇದೇ ಬಿಜೆಪಿ ಪಕ್ಷದವರು ತಮ್ಮ ಒಂದು ಪಕ್ಷಕ್ಕೆ ಸೇರಿಸ್ಕೊಳ್ಳಿಕ್ಕೆ ಆ ಸಂದರ್ಭದಲ್ಲಿ ಅವರನ್ನ ಬಿಡುಗಡೆ ಮಾಡಲಾಗಿತ್ತು. ಮತ್ತು ಇಂಥ ಒಂದು ಸಾಮೂಹಿಕ ಅತ್ಯಾಚಾರಿಗಳಿಗೆ ಬಿಡುಗಡೆ ಆಗಿದಂಥ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗುತ್ತೆ ಅನ್ನುವಂತಹ ಭರವಸೆಯೇ ಕಳ್ಕೊಂಡು ಹೋಗಿತ್ತಂತ ಕಾಲಘಟ್ಟದಲ್ಲಿ ಇವತ್ತು BV Nagarathna ಅವರು ಮನುವಾದಿಗಳ ಅಟ್ಟಹಾಸ ನಡೆಯೋದಿಲ್ಲ ಅನ್ನೋದಕ್ಕೆ ತಕ್ಕದಾದಂಥ ಪಾಠದ ಉತ್ತರವನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು.
ಮಂಡ್ಯ ಜಿಲ್ಲೆಯ ಮೇಲುಕೋಟೆ ಸಮೀಪದ ಇಂಗಳಗುಪ್ಪೆ ಗ್ರಾಮದ ES ವೆಂಕಟರಾಮಯ್ಯನವರು ಹಲವು ಮಹತ್ವದ ತೀರ್ಪುಗಳನ್ನಿತ್ತು ನಾಡಿಗೆ ಕೀರ್ತಿ ತಂದವರು. ಜೊತೆಗೆ ನೇರ ಮಾತಿಗೆ ಹೆಸರಾದವರು. ನಾಗರತ್ನ ಅವರು ES ವೆಂಕಟರಾಮಯ್ಯನವರ ಮಗಳು. ನಾಗರತ್ನರವರ ಅಮ್ಮನ ಊರು ಕನಕಪುರ ತಾಲೂಕಿನ ದೊಡ್ಡಾಲಳ್ಳಿ. ಅಪ್ಪನ ಇಂಗಳಗುಪ್ಪೆ, ಅಮ್ಮನ ದೊಡ್ಡಾಲಳ್ಳಿಯಲ್ಲಿ ಆಡಿ ಬೆಳೆದ ನಾಗರತ್ನರು ತಂದೆಯಂತೆಯೇ ಕಾನೂನು ಪದವಿ ಪಡೆದವರು. 1987ರಲ್ಲಿ ಬೆಂಗಳೂರಿನಲ್ಲಿ ತಂದೆ ES ವೆಂಕಟರಾಮಯ್ಯನವರು ಕಟ್ಟಿ ಬೆಳೆಸಿದ್ದ ಕೆಸ್ವಿ ಅಂಡ್ ಕಂಪನಿಯಲ್ಲಿ ಕಿರಿಯ ವಕೀಲರಾಗಿ ವೃತ್ತಿ ಆರಂಭ ಮಾಡಿದ್ರು. ನಂತರ ನಾಗರತ್ನ ಅವರು 2008ರ ಫೆಬ್ರವರಿಯಲ್ಲಿ ಕರ್ನಾಟಕ ಹೈಕೋರ್ಟ್ಗೆ ಹೆಚ್ಚುವರಿ ನ್ಯಾಯಮೂರ್ತಿಯಾಗಿ ನೇಮಕಗೊಂಡರು. 2 ವರ್ಷಗಳ ನಂತರ ಅವರಿಗೆ ನ್ಯಾಯಮೂರ್ತಿ ಸ್ಥಾನ ಕಾಯಂ ಮಾಡಲಾಯಿತು. 2009ರ ನವೆಂಬರ್ನಲ್ಲಿ ಪ್ರತಿಭಟನಾ ನಿರತರ ವಕೀಲರ ಗುಂಪು ನಾಗರತ್ನ ಹಾಗೂ ಕರ್ನಾಟಕ ಹೈಕೋರ್ಟ್ನ ಇತರೆ ಇಬ್ಬರು ನ್ಯಾಯಮೂರ್ತಿಗಳನ್ನ ಕೋರ್ಟ್ ರೂಮಿನೊಳಗೆ ಸೇರಿಸಿ ಬಾಗಿಲು ಹಾಕಿದ್ರು. ಪರಿಸ್ಥಿತಿಯನ್ನ ಧೈರ್ಯದಿಂದ ನಿಭಾಯಿಸಿದ ನಾಗರತ್ನ ಅವರು, ನಮಗೆ ಕೋಪ ಬರಲಿಲ್ಲ, ಆದರೆ ವಕೀಲರಿಂದ ನಮಗೆ ಹೀಗೆ ಆಗಿದ್ದು ಬೇಸರ ತಂದಿದೆ, ಅಪಮಾನದಿಂದ ನಾವು ನಮ್ಮ ತಲೆ ತಗ್ಗಿಸಬೇಕಿದೆ ಎಂದು ಪ್ರತಿಕ್ರಿಯೆ ನೀಡಿದರು. ನಾಗರತ್ನರ ಈ ಮಾತುಗಳು ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆಗೆ ಪಾತ್ರವಾಗಿದ್ವು. 2012ರಲ್ಲಿ ನ್ಯಾಯಮೂರ್ತಿ ನಾಗರತ್ನ ಅವರು ವಿದ್ಯುನ್ಮಾನ ಮಾಧ್ಯಮಗಳಿಗೆ ನಿಯಂತ್ರಣದ ಅವಶ್ಯಕತೆಯ ಕುರಿತು ಬ್ರೇಕಿಂಗ್ ನ್ಯೂಸ್, ಫ್ಲ್ಯಾಶ್ ನ್ಯೂಸ್ ಅಥವಾ ಇನ್ನಾವುದೇ ರೀತಿಯಲ್ಲಿ ಸುದ್ದಿಯನ್ನ ಪ್ರಚೋದನಕಾರಿಯಾಗಿ ಪರಿವರ್ತಿಸುವುದನ್ನು ತಡೆಯಬೇಕು, ಹಾಗೆಯೇ ಪ್ರಸಾರ ಮಾಧ್ಯಮಗಳ ನಿಯಂತ್ರಣವು ಸರ್ಕಾರ ಅಥವಾ ಅಧಿಕಾರಿಗಳಿಂದ ನಿಯಂತ್ರಿಸುವುದು ಆಗಿರಬಾರದು ಅಂತ ಸ್ಪಷ್ಟಪಡಿಸಿದ್ರು. ಇದಷ್ಟೇ ಅಲ್ಲ, ದೇವಸ್ಥಾನಗಳು ಹಣ ಮಾಡುವ ಕೇಂದ್ರಗಳಲ್ಲ ಎಂದಿದ್ದು ಹಾಗೂ ಕೊರೋನಾ ಕಾಲದಲ್ಲಿ ಸರ್ಕಾರಿ ಮತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳು ಶಿಕ್ಷಣದ ಗುಣಮಟ್ಟವನ್ನು ಹೆಚ್ಚಿಸಬೇಕು ಅಂತ ಖಡಕ್ ಆದೇಶ ನೀಡಿದರು. ನ್ಯಾಯಾಂಗದ ವಿಶ್ವಾಸಾರ್ಹತೆಯನ್ನ ಗಟ್ಟಿಗೊಳಿಸಿತ್ತು. ನಾಗರತ್ನರ ವೃತ್ತಿಪರತೆಗೊಂದು ಗರಿ ಮೂಡಿಸಿತ್ತು. ಇಂತಹ ಜನಹಿತ ತೀರ್ಪುಗಳನ್ನಿತ್ತ ಕನ್ನಡ ನಾಡಿನ ಹೆಣ್ಣುಮಗಳು ಇಂದು ದೇಶದ ಅತ್ಯುನ್ನತ ಸ್ಥಾನಮಾನ ಸುಪ್ರೀಂ ಕೋರ್ಟಿನ ಉನ್ನತ ಸ್ಥಾನವನ್ನ ಅಲಂಕಾರ ಮಾಡಿದ್ದಾರೆ. ಆ ಸ್ಥಾನಕ್ಕೆ ಘನತೆ ತರುವಂತಹ ದಿಟ್ಟು ನಿಲುವು ಪ್ರದರ್ಶಿಸುವ, ಗಟ್ಟಿ ಸಂದೇಶ ರವಾನಿಸುವ ಮೂಲಕ ದೇಶದ ಜನತೆಯ ಮನಗೆದ್ದಿದ್ದಾರೆ. ಅದರಲ್ಲೂ bilkis bano ಪ್ರಕರಣದಲ್ಲಿ ಐತಿಹಾಸಿಕ ತೀರ್ಪು ಕೊಡುವುದರ ಮೂಲಕ ನಲುಗಿದವರಿಗೆ ನ್ಯಾಯ ಒದಗಿಸಿ ಮನುಷ್ಯತ್ವವನ್ನ ಗೆಲ್ಲಿಸಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.